ನರಿಯಂದಡ ಗ್ರಾಮ ಪಂಚಾಯಿತಿಗೆ ಒಳಪಡುವ ವಿರಾಜಪೇಟೆ ನಾಪೋಕ್ಲು ಮುಖ್ಯ ರಸ್ತೆಯ ಕಡಂಗದಿಂದ ಚೆಯ್ಯಂಡಾಣೆವರೆಗೆ ಆರು ಕಿಲೋಮೀಟರ್ ರಸ್ತೆ ತೀವ್ರ ಹದಗೆಟ್ಟಿದ್ದು ಸಂಚಾರ ದುಸ್ತರವಾಗಿದೆ. ಇದೀಗ ರಸ್ತೆಗೆ ತೇಪೆ ಹಚ್ಚಲು ಮುಂದಾಗಿರುವ ವಿಚಾರ ಸ್ಥಳೀಯರ ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ಕರಡ ಪ್ರಾಥಮಿಕ ಶಾಲಾ ಮೈದಾನದ ಸಭಾಂಗಣದಲ್ಲಿ ತುರ್ತು ಸಭೆ ನಡೆಯಿತು. ಜನವರಿ ಹದಿನೈದಕ್ಕೂ ಮುಂಚಿತವಾಗಿ ಕಡಂಗದಿಂದ ಚೆಯ್ಯಂಡಾಣೆವರೆಗಿನ ರಸ್ತೆಗೆ ಡಾಂಬರೀಕರಣ ಮಾಡದಿದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಬಗ್ಗೆ ಸಭೆಯಲ್ಲಿ ನಿರ್ಧರಿಸಲಾಯಿತು. ಗ್ರಾಮಸ್ಥ ಪೋಕುಲಂಡ್ರ ಧನೋಜ್ ಮಾತನಾಡಿ, ಕಡಂಗ ಚೆಯ್ಯಂಡಾಣೆ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಗುಂಡಿ ಮುಚ್ಚುವ ಮೂಲಕ ಜನರ ಕಣ್ಣಿಗೆ ಮಣ್ಣೆರಚುವ ತಂತ್ರ ಸರಿಯಲ್ಲ, ಸಂಪೂರ್ಣ ರಸ್ತೆಯನ್ನು ದುರಸ್ತಿಪಡಿಸಬೇಕೆಂದು ಒತ್ತಾಯಿಸಿದರು. ಬೆಂಗಳೂರಿನಿಂದ ಮೈಸೂರು, ಹುಣಸೂರು, ವಿರಾಜಪೇಟೆ, ಕಡಂಗ, ಕರಡ, ಚೆಯ್ಯಂಡಾಣೆ ಮಾರ್ಗವಾಗಿ ಪವಿತ್ರ ಕ್ಷೇತ್ರ ಭಾಗಮಂಡಲ, ತಲಕಾವೇರಿ, ಇಗ್ಗುತಪ್ಪ ದೇವಸ್ಥಾನ ಹಾಗೂ ಹಲವಾರು ಪ್ರವಾಸಿ ತಾಣಗಳಿಗೆ ತೆರಳುವ ರಾಜ್ಯ ಹೆದ್ದಾರಿ ಇದಾಗಿದೆ. ಹಲವು ವರ್ಷಗಳಿಂದ ರಸ್ತೆ ಹಾಳಾಗಿದ್ದರೂ ಸರಿಪಡಿಸುವ ಕೆಲಸವಾಗಿಲ್ಲ. ಕುಲಗೆಟ್ಟ ರಸ್ತೆಯಲ್ಲಿ ಅಪಘಾತ ಪ್ರಕರಣಗಳು ಹೆಚ್ಚುತ್ತಿವೆ. ಕ್ಷೇತ್ರದ ಶಾಸಕರು ಹಾಗೂ ಸಂಸದರು ಮುತುವರ್ಜಿ ವಹಿಸಿ ದುರಸ್ತಿ ಕಾರ್ಯಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿದರು. ತಪ್ಪಿದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಕರಡದಲ್ಲಿ ರಸ್ತೆ ತಡೆ ನಡೆಸಿ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಗ್ರಾಮಸ್ಥ ಹರ್ಷ ಮಂದಣ್ಣ ಮಾತನಾಡಿ, ಕಡಂಗದಿಂದ ಚೆಯ್ಯಂಡಾಣೆಯ ಮೂಲಕ ಹಾದು ಹೋಗುವ ರಾಜ್ಯ ಹೆದ್ದಾರಿಯ ಶೋಚನೀಯ ಸ್ಥಿತಿ ಕಂಡರೆ ನಾಚಿಕೆಯಾಗುತ್ತದೆ ಎಂದರು. ನಿತ್ಯ ಶಾಲಾ ಮಕ್ಕಳು ಸೇರಿದಂತೆ ನೂರಾರು ಮಂದಿ ಓಡಾಡುವ ಈ ರಸ್ತೆಯ ಡಾಂಬರೀಕರಣ ಕಾಮಗಾರಿಯನ್ನು ಕೂಡಲೇ ಕೈಗೆತ್ತಿಕೊಳ್ಳಬೇಕೆಂದು ಒತ್ತಾಯಿಸಿದರು.
ನಮಸ್ತೆ. ಈಗಾಗಲೇ ಹೇಳಿದ ಹಾಗೆ ಆ, ಕಡಂಗದಿಂದ ಚೆಯ್ಯಂಡಾಣೆವರೆಗೆ ಇರುವ ಈ ಏನು ರಾಜ್ಯ ಹೆದ್ದಾರಿ ಇದೆ, ಅದರ ಸ್ಥಿತಿ ತುಂಬಾನೇ ಶೋಚನೀಯವಾಗಿದೆ. ಇದು ಕೇವಲ ಪ್ರವಾಸಿಗರಿಗೆ ಅಲ್ಲದೆ ಶಾಲಾ ಕಾಲೇಜುಗಳಿಗೆ ಹೋಗುವವರಿಗೆ, ಕೆಲಸಕ್ಕೆ ಹೋಗುವವರಿಗೆ, ವ್ಯವಸಾಯದಲ್ಲಿ ತೊಡಗಿರೋರಿಗೆ, ವ್ಯವಹಾರದಲ್ಲಿಯೂ ತೊಡಗಿರೋರಿಗೆ ತುಂಬ ಕಷ್ಟವಾಗುತ್ತದೆ. ಈ ಬಹುಶಃ ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಲಿಕ್ಕೂ ಕೂಡ ನಮಗೆ ನಾಚಿಕೆ ಆಗ್ತದೆ. ಇದು ಎಷ್ಟೋ ವರ್ಷದ ಹಿಂದೆ ಈ ಕೆಲಸ ಆಗಬೇಕಾಗಿತ್ತು. ಯಾಕೆ ಇದರ ಪ್ರತಿ ಇನ್ನೂ ಗಮನ ಹರ- ಹರಿಸಿಲ್ಲ ಅಂತ ಹೇಳುವಂಥದ್ದು ತುಂಬಾ ಬೇಸರದ ಸಂಗತಿ. ಆದರೂ ಶಾಸಕರು ಹಾಗೂ ಎಂ ಪಿಯಲ್ಲಿ ಪುನಃ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಹದಿನೈದನೇ ತಾರೀಕಿನ ಒಳಗಡೆ, ಜನವರಿ ಹದಿನೈದನೇ ತಾರೀಕಿನ ಒಳಗಡೆ ಇದರ ಡಾಂಬರೀಕರಣ ಮಾಡಿಕೊಡಬೇಕು. ಯಾಕೆಂದ್ರೆ ನೀವು ನೋಡಿದ ಬ- ಹಾಗೆ ಇಲ್ಲಿ ಗುಂಡಿ ಮುಚ್ಚಲು ಕೂಡ ಇದರಲ್ಲಿ ಆಗ್ತಾ ಇಲ್ಲ. ಈಗಾಗಲೇ ಹಿ- ಹಿಂದೆ ಎರಡು ಸಲ ಗುಂಡಿ ಮುಚ್ಚಲು ಪ್ರಯತ್ನಿಸಿ ಕೂಡ ಅದರ ಕಾರ್ಯ ಚೆನ್ನಾಗಿ ನಡೆದಿಲ್ಲ. ಆದ್ರಿಂದ ಆ, ಜಯಂಡಾಣೆಯಿಂದ ಕಡಂಗನವರೆಗೆ ಇದನ್ನ ಡಾಂಬರೀಕರಣ ಮಾಡಿ ಕೊಡಬೇಕಾಗಿ ನಾವು ಪುನಃ ಎಲ್ಲರ ಆ, ಎಲ್ಲ- ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಗ್ರಾಮಸ್ಥ ಹಾಗೂ ನಿವೃತ್ತ ದೈಹಿಕ ಶಿಕ್ಷಕ ಬಿದ್ದಂಡ ರಾಜಾ ಉತ್ತಪ್ಪ ಮಾತನಾಡಿ, ರಸ್ತೆಯ ನಡುವೆ ಬೃಹತ್ ಹೊಂಡ ಗುಂಡಿಗಳಾಗಿ ರಸ್ತೆ ಬದಿಗಳಲ್ಲಿ ವಾಹನ ಸಂಚರಿಸುವಂತಾಗಿದೆ. ಪ್ರತಿಭಟನೆ ನಡೆಸಿದರೂ ಪ್ರಯೋಜನವಾಗ್ತಿಲ್ಲ. ಸಂಬಂಧಪಟ್ಟವರು ಪೊಳ್ಳು ಭರವಸೆ ನೀಡಿ ಸುಮ್ಮನಾಗಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದರು.
ನಮ್ಮ ಈ ರಸ್ತೆಯಲ್ಲಿ ಎಂದರೆ ಕಡಂಗದಿಂದ ಚೆಯ್ಯಂಡಾಣೆಯವರೆಗೆ ವಾಹನಗಳನ್ನು ಯಾವ ಕಡೆ ಓಡಿಸೋದಂತೆ ಗೊತ್ತಾಗ್ತಾ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ನಾವು ಹೋಗ್ತಾ ಇದ್ದಾಗ ಎಡಬದಿಯಲ್ಲಿ ಎರಡು ವಾಹನ ಹೋಗ್ತಾ ಇದೆ, ಮನುಷ್ಯ ಮಧ್ಯದಲ್ಲಿ ನಡೆಯೋದು ಸಹ ಕಾಣ್ತಾ ಇದೆ. ಆವಾಗ ನಮ್ಮ ಈ ರಸ್ತೆ ಎಷ್ಟು ಹದಗೆಟ್ಟಿರಬಹುದು ಅಂತ ಹೇಳೋದು ಅರ್ಥ ಮಾಡಿಕೊಳ್ಬೇಕು. ಯಾಕೆಂದರೆ ಎಲ್ಲ ಕೊಡಗಿನಲ್ಲಿ ಎಲ್ಲ ರೋ ಹಾಳು ಹಾಳಾಗಿದೆ ರೋಡು ಕರೆಕ್ಟು, ಆದರೆ ನಮ್ಮನ್ನು ಇಲ್ಲಿದ್ದು ಪರಿಸ್ಥಿತಿ ಎಲ್ಲ ಯಾವ ವರ್ಷ ಕೇಳಿದರೂ ಸಹ ಅದು ಹಿಂದಕ್ಕೇ ಹೋಗ್ತಾ ಇದೆ. ಮಾಡ್ತೇವೆ ಮಾಡ್ತೇವೆ ಅಂತ ಹೇಳುವಾಗ ಮಳೆ ಹಿಡಿತದೆ, ಮಳೆ ಹಿಡಿದ ಆದ ಮೇಲೆ ಪುನಃ ಅದೇ ಸ ಒಂದಕ್ಕೆ ಎರಡು ಭಾಗದಷ್ಟು ನೀರು ಹೋಗಿ ಆ ರಸ್ತೆ ಕಾಣಿಸ ಕಾಣಿಸೋದಿಲ್ಲ ರಸ್ತೆ. ಅದೇ ಪ್ರಕಾರ ನಾವು ಹೇಳೋದು, ಯಾಕಂದರೆ ಕೆಲವು ಕೇಳಿದ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾವು ಬೇಗ ಮಾಡ್ತೇವೆ ಮಾಡ್ತೇವೆ. ಮಾಡಬೇಕಾದರೆ ಅಲ್ಲಿ ಇವಾಗ ಕಲ್ಲು ಅದು ಕರಗೋದಿಲ್ಲ, ಅದು ಹಾಳಾಗೋದಿಲ್ಲ, ಅದನ್ನ ಹಾಕಬೋದಿತ್ತು ಅಲ್ಲಿ ಇಷ್ಟರವರೆಗೆ ಬದಿಯಲ್ಲಿ. ಜನರಿಗೆ ಆವಾಗ ಮನಸ್ಸಿಗೆ ತೃಪ್ತಿ ಆಗ್ತಿತ್ತು, ಯಾಕೆಂದರೆ ಓ ಕಲ್ಲು ಬಿದ್ದಿದೆ, ಇನ್ನು ರೋಡು ಸರಿಪಡಿಸೋದು ಗ್ಯಾರಂಟಿ ಇದೆ. ಇದು ಏನು ಮಾಡ್ತಾ ಇದ್ದಾರೆ ಅಂದರೆ ಕಲ್ಲು ಹಾಕಿಬಿಟ್ಟು patch work ಮಾಡ್ತಾ ಇದ್ದಾರೆ. ಕೇಳ್ತಾರೆ, ಹೇಳ್ತಾರೆ patch work ಮಾಡೇ ಫುಲ್ ವರ್ಕ್ ಮಾಡಲಿಕ್ಕೆ ಆಗೋದು ಅಂತ ಹೇಳ್ತಾರೆ, ಇಲ್ಲದ್ರೆ ಅದು ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಜನರನ್ನು ಭಾಳ ಅಂದರೆ ಜನರನ್ನು ಒಂಥರ ಅವರಿಗೆ ಈ ರೀತಿ ಮೂಢನಂಬಿಕೆಯನ್ನು ಹಾಕಿ ಅವರನ್ನು ಹಿಂದಕ್ಕೆ ಅವರ ಮಾತನ್ನು ಹೇಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಇದು ನಮ್ಮ ಒಬ್ಬರಿಗೆ ನಾವು ಅಲ್ಲ, ಈ ರಾಜ್ಯ ಹೆದ್ದಾರಿಯಲ್ಲಿ ಒಂದು ದಿನಕ್ಕೆ ಸಾವಿರಲ್ಲ ಲಕ್ಷಗಟ್ಟಲೆ ವಾಹನಗಳು ಹೋಗ್ತಾ ಇದೆ, ಎಷ್ಟು ಅಪಘಾತಗಳು ನಡೀತಾ ಇದೆ, ಎಷ್ಟು ಎರಡು ಚಕ್ರದ ಅವರು ಎಷ್ಟು ಬಿದ್ದಿದ್ದಾರೆ ಅಂತ ಹೇಳೋದು ಅದು ನಮಗೆ ಗೊತ್ತು, ಹೊರಗೆ ಇವರಿಗೆ ಕಾಣ್ತಾ ಇಲ್ಲ. ಮಾನ್ಯ ಶಾಸಕರಿಗೂ ಸಹ ನಾವು ಹೇಳ್ತಾ ಇದ್ದಾಗ, ನಾವು ಹೇಳಿದಾಗ ಅವರು ಹೇಳ್ತಾರೆ ಇಲ್ಲ ಆಗಿದೆ, ಆಗ್ತದೆ, ಇದಕ್ಕೆ ಹಣ ಇಷ್ಟು ಕೋಟಿ ಕ ಆಗಿದೆ ಅಂತ. ಆದರೆ ಇನ್ನೂ ಸಹ ಕಾಣ್ತಾ ಇಲ್ಲ. ಇದು ನಾವು ಪಕ್ಷದಿಂದ ಬಂದು ನಾವು ಮಾತಾಡುವಂಥದ್ದಲ್ಲ, ಈ ಜನರ ಜನರ ಸಾರ್ವಜನಿಕರಿಗಾಗಿ ಮಾತಾಡುವಂಥ ಮಾತು ಇದು.
ಇನ್ನು ಮಳೆಗಾಲ ಬರಲಿ ಈಗ.
ಇನ್ನು ಮುಂದಕ್ಕಾದರೂ ತಾವುಗಳು ಇದನ್ನು ಬೇಗ ಸರಿಪಡಿಸಿ ಜನರಿಗೆ ಮನಸ್ಸಿಗೆ ತೃಪ್ತಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ನಾನು ಮತ್ತೊಮ್ಮೆ ನಿಮ್ಮನ್ನು ನಾವು ಕೇಳ್ಕೊಳ್ತಾ ಇದ್ದೇವೆ. ಯಾಕೆಂದರೆ ಜನರು ಭಾಳ ನೊಂದುಕೊಂಡಿದ್ದಾರೆ.
ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯ ಬೇಪಡಿಯಂಡ ವಿಲಿನ್, ಮಂಜುಳಾ, ನೇತ್ರಾವತಿ, ಐತಿಚಂಡ ಭೀಮಯ್ಯ, ನಡಿಕೇರಿಯಂಡ ಸೋಮಯ್ಯ, ಬಟ್ಟಿಯಂಡ ಜಯರಾಮ್, ಲವ ಅಪ್ಪಚ್ಚು, ಮೋಹನ್ ಕುಮಾರ್, ಸುಷಾ ಮೊಣ್ಣಯ್ಯ, ಕಿಶು, ದೇವಿ, ಕಿಶನ್, ಅರುಣ್, ಗ್ರಾಮಸ್ಥರು, ಸಾರ್ವಜನಿಕರು ಇದ್ದರು.